ನೋಡಿ, ಈ ಆರೆಂಜನ್ನು ತಿನ್ನಲಿಕ್ಕೆ ಅಂತ ತೆಗೆಯುವಾಗ ನೋಡಿ, ಇದರಲ್ಲಿ ಹುಳ ನೋಡಿ ಅಂತೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಹುಳ ಹೋಗ್ತಾ ಉಂಟು.
ಎಷ್ಟು ದೊಡ್ಡದುಂಟಲ್ಲ.
ತಿನ್ನಲಿಕ್ಕೆ ಅಂತೇಳಿ ತೆಗ್ದದ್ದು. ಹಾಗೆ ಇಲ್ಲಿ ಇನ್ನೂ ಅಷ್ಟು ಉಂಟು ಈಚೆ. ಹಾ, ಇವು ನೋಡ್ಲಿಕ್ಕೆ ಚಂದ ಇತ್ತು, ಹೊರಗೆ ಎಂತ ಆಗಿರಲಿಲ್ಲ. ಇಲ್ಲಿರ್ಬೋದೇನು. ನೋಡಿದ್ರಲ್ಲ, ನಮಗೆ ನಂಬಲಿಕ್ಕೇನೆ ಆಗಲಿ, ಆರೆಂಜಲ್ಲಿ ಹುಳ ಇರೋದು ನೀವು ನೋಡಿದ್ದೀರ? ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಆರೆಂಜಲ್ಲಿ ಹುಳ. ಹೀಗೆ ನಿನ್ನೆ ರಾತ್ರಿ ಅದು ನಾವು ಓಪನ್ ಮಾಡಿದ್ದು. ಹೀಗೆ ಓಪನ್ ಮಾಡಿ ತಿನ್ನುವ ಅಂತ ನೋಡುವಾಗ ಹೀಗೀಗೆ ಬರ್ತಾ ಉಂಟು ಹುಳ ಅಲ್ಲಿ ಒಳಗಿನಿಂದ. ಎಷ್ಟಾಯ್ತೇನೋ ಅದು ನೋಡ್ಲಿಕ್ಕೆ ಭಾರಿ ಚಂದ ಇತ್ತು ಹೊರಗಿಂದ, ಒಳಗೆ ಕೂಡ ಭಾರಿ ಚಂದ ಇತ್ತು. ಅದ್ರ ಮೇಲೆ ಸ್ವಲ್ಪ ಸಾಫ್ಟ್ ಆಗಿತ್ತು. ಇಂಥ ನೋಡುವಾಗ ಹುಳ. ನಮಗೆ ಈಗ ಯಾರಾದರೂ ಈಗ ಗೊತ್ತಿಲ್ಲದೆ ಗಬ ಗಬ ತಿನ್ನುವುದಲ್ಲ, ನಾನು ಹಾಗೆ ಇದು ಆರೆಂಜ್ ತೆಗೆಯುವುದು, ಸಿಪ್ಪೆ ತೆಗೆದು ಗಬ ಗಬ ತಿನ್ನುವುದೇ, ನೋಡಲಿಕ್ಕಿಲ್ಲ. ನಿನ್ನೆ ಮಾತ್ರ ಒಮ್ಮೆ ನೋಡುವ ಅಂತ ನೋಡುವಾಗ ಹುಳ ಉಂಟು. ಇನ್ನು ಭಾರಿ ಜಾಗ್ರತೆ ಆಗಿರಬೇಕು. ನೀವು ಕೂಡ ಹಾಗೆ ಆರೆಂಜ್ ಎಲ್ಲ ತಿನ್ನುವಾಗ, ಆರೆಂಜ್ ಹಣ್ಣೆಲ್ಲ ತಿನ್ನುವಾಗ ನೋಡಿಕೊಂಡು ತಿನ್ನಿ. ನಾನು ನಿನ್ನೆ ಫಸ್ಟ್ ಟೈಮ್ ನೋಡಿದೆ, ಎಷ್ಟು ಹುಳ ತಿಂದಿದ್ದೇನೆ ಏನೋ ಇದಕ್ಕಿಂತ ಮುಂಚೆ ನೋಡಲೇ ಇಲ್ಲ, ತೆಗೆದು ತಿಂತಾನೇ ಇದ್ದದ್ದು ಇಷ್ಟರವರೆಗೆ ನಾನು. ಅಂದರೆ ಬೇರೆ ಹಣ್ಣಲ್ಲೆಲ್ಲ ಹುಳ ಆಗೋದು ಕಾಮನ್, ಎಲ್ರಿಗೂ ಗೊತ್ತಿರ್ತದೆ ಅಲ್ಲ. ಆರೆಂಜಲ್ಲಿ ಆಗೋದು ಗೊತ್ತುಂಟಾ? ಗೊತ್ತಿರಲಿಲ್ಲ ನನಗೆ, ಅದು ಗೊತ್ತಿರಲಿಲ್ಲ. ನೋಡಿ, ಇವತ್ತು ನಮಗೆ ಎಂತ ಒಂದು ದಾಳಿಂಬೆ ತುಂಡು ಮಾಡುವ ಅಂತ ಹೇಳಿ. ಇದು ದಾಳಿಂಬೆ ತಿಂದರೆ ಉಂಟಲ್ಲ ಭಾರಿ ಒಳ್ಳೇದು, ಎಲ್ರಿಗೂ ಗೊತ್ತುಂಟಲ್ಲ. ಇದು ಎಂತ ಬ್ಲಡ್ ಎಲ್ಲ ಕಮ್ಮಿ ಇರುವವರಿಗೆ ನೋಡಿ, ಅಂಥವರಿಗೆಲ್ಲ ತುಂಬ ಒಳ್ಳೇದು. ಈಗ ನಮಗೆ ಹೇಗೂ ಬೇಕಿತ್ತು, ಹಾಗೆ ತುಂಡು ಮಾಡುವ ಅಂತೇಳಿ. ಮತ್ತೆ ಇದು ನಿಮಗೆ ತುಂಡು ಮಾಡೋದು ಗೊತ್ತುಂಟಲ್ಲ, ಹೀಗೆ ಸುಲಭದ ರೀತಿಯಲ್ಲಿ ಹೀಗೆ ಮೇಲೆ ಇದು ಮಾಡುದು, ಅದರ ಸಿಪ್ಪೆ ತೆಗೆಯುವುದು, ಮತ್ತೆ ಲೈನ್ ಹಾಕಿ ತೆಗೆಯುವುದು, ಇದಕ್ಕೆ ಹಾಕುದು, ತಿನ್ನುದು. ಮತ್ತೆ ಮೇಲೆದು ತುಂಡಾದ್ಮೇಲೆ ಸೈಡ್ ಸೈಡ್ ತುಂಡು ಮಾಡಿ ಈ ರೀತಿ ಕಟ್ ಮಾಡಿ ಮತ್ತೆ ಇದು ಮಾಡುದು, ತಿನ್ನುದು.
ಫ್ರೆಶ್ ಉಂಟಲ್ಲ. ಕೆಂಪು ಕೆಂಪುಂಟು.
ಹೌದು, ಅದಕ್ಕೆ ಆಗಿರ್ಬೋದು, ರಕ್ತ ಜಾಸ್ತಿ ಆಗಿದೆ.
ರಕ್ತ ಜಾಸ್ತಿ ಹಾಗೆನೆ.
ಇದು ಕೆಂಪು.
ನೋಡಿ ಎಷ್ಟು ಸುಲಭದಲ್ಲಿ ಬಂತು. ಇನ್ನು ತೆಗೆಯುವ. ಹೀಗೆ ಒಡೆದೇ ಕೂಡ ಬೀಳ್ತದೆ. ಎಂತ ತಗೊಂಡು ಹೊಡೆದೆ, ಇದು ಪ್ಲೇಟ್ ಚಿಕ್ಕದಾಯ್ತು, ಎಲ್ಲ ರಟ್ಟಿ ಆಗ್ತದೆ ಕೆಳಗೆ.
ನಾವಿಲ್ಲಿನ ಸಂಸಾರವೇ ಉಂಟು ಇಲ್ಲಿ, ಇಲ್ಲಿ ಉಂಟು. ಒಂದು ಇಲ್ಲಿ, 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 ಇಲ್ಲಿ ಒಂದು, ಆಚೆ ಮೂರೇನೋ ಉಂಟು.
ಇವತ್ತೊಂದು ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ. ಹಾಗೆ ಇದು ನನ್ನ ಹಿಂದೆ ನಿಮಗೆ ಕಾಣ್ತಿರ್ಬೋದು, ಇದು ಬಸಳೆಯ ದೊಂಪ, ಇದು ಚಪ್ಪರ. ಇದು ಈಗ ನಿಮಗೆ ಗೊತ್ತುಂಟಲ್ಲ, ಹಿಡನ್ ಕ್ಯಾಮರಾ ಇರ್ತದೆ ನೋಡಿ, ಅದೇ ರೀತಿ ನಮ್ಮ ಮನೆಯಲ್ಲಿ ಹಿಡನ್ ದೊಂಪ ಉಂಟು, ಬಸಳೆಯ ದೊಂಪ ಉಂಟು. ಅದನ್ನು ನಿಮಗೆ ಅಲ್ಲಿ ತೋರಿಸುವ, ಆಚೆ ಉಂಟು, ಅದು ಯಾರಿಗೆ ಕಾಣದ ಹಾಗೆ ಉಂಟು, ಒಳಗೆ ಅಂದ್ರೆ ತೋಟದ ಆಚೆ ಉಂಟು. ಇಲ್ಲಿ
ಇಲ್ಲಿ ಕಂಚಲ್ ಕೂಡ ಉಂಟು. ಕಂಚಲು
ಕಂಚಲು ಅಲ್ಲಿ ಉಂಟು, ಅದನ್ನು ನಿಮಗೆ ತೋರಿಸುವ. ಕಂಚಲು ಇದು
ಹಾಗಲಕಾಯಿ,
ಹಾಗಲಕಾಯಿ, ಹಾಗಲಕಾಯ,
ಹಾಗಲಕಾಯಿ ಅಲ್ಲ, ಹೌದೌದು
ಹೌದು ಹಾಗಲಕಾಯಿ, ಅದನ್ನು ಕೂಡ ತೋರಿಸುವ. ಅದು ಈಗ ಬಳ್ಳಿ ಎಲ್ಲ ಬಂದಿದೆ, ಆಗಿದೆ ಒಂದು
ಕಂಚಲು ಆಗಿದೆ. ಚಿಕ್ಕ ಒಂದು ನೋಡಿ ಇಲ್ಲಿ ಚಿಕ್ಕದಾಗಿದೆ ಅಷ್ಟೇ, ಮತ್ತೊಂದು ಇಲ್ಲಿ ಆಗ್ತದೆ ಅಷ್ಟೇ ಅದರಲ್ಲಿ ನೋಡಿ, ಇಲ್ಲಿ ಒಂದು ಚಿಕ್ಕದು ಇನ್ನು ಆಗ್ಬೋದು. ಈಗ ಫಸ್ಟಿಗೆ ಆಗುದು ಇದು. ಇಲ್ಲೆಲ್ಲ ಬಳ್ಳಿ ಹೋಗಿದೆ ನೋಡಿ, ಇಲ್ಲಿಂದ ಇಲ್ಲಿಂದ ಎಲ್ಲ ನೋಡಿ. ನಿಮಗೆ ಅಮೃತ ಬಳ್ಳಿ ಗೊತ್ತುಂಟಾ? ನೋಡಿ, ನಾನು ಸತ್ತೋಗಿದೆ ಅಂತ ಅನ್ಕೊಂಡಿದ್ದದು, ಇವತ್ತು ನೋಡುವಾಗ ಉಂಟು ನೋಡಿ. ಮೇಲಿಂದಲ್ಲಿ ಕೆಳಗೆ ಮೇಲೆ ಹೋಗಿತ್ತದು, ಕೆಳಗೆ ಬಿದ್ದಿದೆ ನೋಡಿ. ಇದೊಮ್ಮೆ ಫೇಮಸ್ ಆಗಿತ್ತು ಇದು ಎಂತದ ಕೊರೋನಾ ಟೈಮಲ್ಲಿ.
ಕೊರೋನಾ ಟೈಮಲ್ಲಿ.
ಈಗ ಅದನ್ನು ಯಾರು ಸಹ ಯೂಸ್ ಮಾಡೋದಿಲ್ಲಲ್ಲ.
ಹೌದು, ಆಗ ಅಮೃತ ಬಳ್ಳಿದ್ದೇ ಸುದ್ದಿ, ಜ್ವರ ಬಂದಾಗ ಅದರ ಕಷಾಯ ಕುಡಿಲಿಕ್ಕೆ.
ಯಾರು? ಹಾಂ, ಅದೇ ಸುದ್ದಿ. ಹಾಂ ಹಾಂ, ಅದರ ಕಷಾಯ ಮಾತ್ರ ಅಲ್ಲ, ಇದು ನೆಲನಲ್ಲಿ ಎಲ್ಲ ಹಾಕಿ ಕುಡ್ಲಿಕ್ಕೆ.
ನೆಲನೆಲ್ಲಿ ಇದ್ದೆಲ್ಲ.
ಮತ್ತೊಂದು ಬೆಕ್ಕೆ ಇಲ್ಲ, ಸರಿಯೇ ಹೋಗಿದೆ.
ಇಲ್ಲಿ ಹೋಗುದು ಇದಕ್ಕೆ ಎಂತಕ್ಕೆ ಎಂತಕ್ಕೆ ಸುತ್ತಾಡ್ಲಿಕ್ಕೆಲ್ಲ ಹೋಗುದು ಬೆಕ್ಕುಗಳೆಲ್ಲ, ಬೆಕ್ಕುಗಳು ಒಂದೊಂದು ಬಡ್ಡನ ಸುದ್ದಿಯೇ ಇಲ್ಲದಾಗೆ ಆಗಿದೆ ಸುತ್ತಾಡ್ಲಿಕ್ಕೆ ಹೋಗಿ.
ಒಂದು ನೋಡಿ ಬಸಳೆ ದಂಪ, ಇದು ನಾವು ನೆಟ್ಟದಲ್ಲ, ನೆಟ್ಟದಂತ ಹೇಳಿದ್ರೆ ಬೀಜ ಬರ್ತದೆ ನೋಡಿ. ಬಸಳೆದು ಬೀಜ ಹಾಕಿದ ಗಿಡ ನೋಡಿ, ಭಾರಿ ಚಂದ ಉಂಟು. ಮತ್ತೆ ಅದು ಮಾತ್ರ ಚಪ್ಪರ ಮಾತ್ರ ಇದಾಗಿದೆ ಅಂತ ಅಂದ್ರೆ ಚಿಕ್ಕದಾಗಿದೆ ನೋಡಿ. ಇದು ಸೊಪ್ಪು ನೋಡಿ ಎಷ್ಟು ಚಂದ ಉಂಟು ನೋಡಿ ಇಲ್ಲಿ. ಇದು ಬೀಜ ಹಾಕಿದ್ದು.
ದೊಡ್ಡ ದೊಡ್ಡ ಎಲೆಗಳಲ್ಲ.
ಅದು ದೊಡ್ಡ ದೊಡ್ಡದು. ಇಲ್ಲಿ ನೋಡಿ, ಒಬ್ರಿಗೆ ಊಟ ಮಾಡ್ಬೋದಲ್ಲ, ಕಣ್ಣು ಮುಟ್ಟಿಸಿ ಹೋಗ್ತದ ಅಂತ.
ಹಾ,
ನೋಡಿ ಇಲ್ಲಿ, ಇಲ್ಲಿ ನೋಡಿ,
ದೊಡ್ಡ ಎಲೆ, ಎಲೆ ದೊಡ್ಡ ದೊಡ್ಡ ಎಲೆ.
ದೊಡ್ಡ ದೊಡ್ಡದೆಲೆ ಉಂಟು.
ಬೀಜ ಹಾಕಿದ್ದಲ್ಲ, ಬಸಳೆ ಬೀಜ ಹಾಕಿದ ಬಳ್ಳಿ ಇದು ಬಳ್ಳಿ ಇದು ನೋಡಿ, ಅದರ ಬುಡ ಎಲ್ಲಿ ಉಂಟು.
ಹಾ, ಬೀಜ ಹಾಕಿದ್ದು ಇಲ್ಲಿ ಬಿಡ. ಇಲ್ಲಿ ಸಹ ದೊಡ್ಡ ದೊಡ್ಡದು ಎಲೆ. ಒಂದು 4 ಎಲೆ ಸಾಕು ಪದಾರ್ಥಕ್ಕೆ ಅಲ್ಲ?
ಹೌದು. ಅದು ಯಾಕೆ ಇಷ್ಟು ದೊಡ್ಡದಾದದ್ದು?
ಅದು ಗೊತ್ತಿಲ್ಲ ಅಂತ, ಇಷ್ಟು ದೊಡ್ಡದಾಗಿದೆ ಯಾಕಂತಲೇ ಅದು ಸಹ ಗೊತ್ತಿಲ್ಲ.
ಬೀಜ ಹಾಕಿದ ಎಲೆಯಿಂದಾಗಿ ಪ್ರಾಬ್ಲಮ್ ಆಗಿದೆ ಅದಕ್ಕೆ, ಎಂತಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ ಅಂತ.
<laughs> ಪ್ರಾಬ್ಲಮ್ ಆಗಿದೆ ಅಂತ ಅದೇ ಅಂತಲ್ಲ, ಪ್ರಾಬ್ಲಮ್
ಆಗಿರ್ಬೇಕು. ನನಗೆ ಯಾಕೆ ಬೀಜ ಹಾಕಿದ್ದು, ಅದಕ್ಕೆ ನಾನು ಇಷ್ಟು ದೊಡ್ಡದಾಗಿದ್ದೇನೆ ಅಂತ. ಇದು ಎಲೆ ಎಲ್ಲ ಭಯಂಕರ ಉಂಟು.
ಸ್ವಲ್ಪ ಇರುದು, ಜಾಸ್ತಿ ಇಲ್ಲ ಬಸಳೆ ನೋಡಿ, ಸ್ವಲ್ಪ ಆಗ್ತದೆ ಅಷ್ಟೇ.
ಜ್ವರ ಬಂದು ಚಾಲು ಹೋಗಿದೆ ಇದು. ತುಂಬ ಚಾಲಿತ್ತು ಆಟಾಡ್ಲಿಕ್ಕೆ ಎಲ್ಲ. ಯಾವಾಗ ಜ್ವರ ಬಂತು ಆಗ ಫುಲ್ ಅದು ಡಲ್ ಆಗಿದೆ ಅಲ್ಲ. ಹಾ,
ಗೇರು ಬೀಜ ನೋಡಿ ಹೋಗಿದೆ ನೋಡಿ ಈಗ. ಗೇರು ಬೀಜ ಅಲ್ಲ, ಗೇರು ಮರ.
ಗೇರು ಮರದಲ್ಲಿ ಗೇರು ಬೀಜದ ಹೂ
ಹೂ ಅಬ್ಬಾ ಆಗ್ಬೇಕಷ್ಟೇ ನೋಡಿ, ಹೋಗ್ತದೆ ಅಷ್ಟೇ ಈಗ. ಇನ್ನೊಂದು ಒಂದು ತಿಂಗಳಲ್ಲಿ ಆಗ್ಬೋದು.
ನೋಡಿ, ಇದು ಹುಲ್ಲು ತಿಂತ ಉಂಟು. ಅದೆಷ್ಟು ತಿಂದ್ರು ಅದಕ್ಕೆ ಇದೇ ಆಗ್ತಿರ್ಲಿಲ್ಲ, ಎಂತ ಹುಲ್ಲು ತುಂಡಾಗ್ತಿರ್ಲಿಲ್ಲ.
ತುಂಡಾಗುದಿಲ್ಲ.
ಅದೆಂತ ಮುಖದಲ್ಲಿ ಸಿಕ್ಕಾಕೊಂಡಿದ ಅಂತ.
ಇಲ್ಲ ಇಲ್ಲ, ಬಾ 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 ಬಾ,
ಈಚೆ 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 ಈಚೆ.
ಬರ್ಬೇಕದೇ.
ಉಕ್ಕಿ ಚುಕ್ಕಿ ಬಂತು. ಇಲ್ಲಿ ಒಂದು ಇದು ಉಂಟಲ್ಲ, ಈ ದೊಂಪ ಎಂತ ಈ ದೊಂಪ, ಇದು ತೊಂಡೆಕಾಯಿ, ಇದು ಇಲ್ಲಿ ಒಂದು ಫುಲ್ಲು ಹುಲ್ಲು ಬಂದಿತ್ತು, ಫುಲ್ ಈಚಾಗಿದೆ. ಹಾಗೆ ಈಗ ಇದನ್ನೆಲ್ಲ ಇಲ್ಲಿ ಹುಲ್ಲು ತೆಗಿಲಿಕ್ಕುಂಟು, ಹುಲ್ಲೆಲ್ಲ ತೆಗೆದು ಮತ್ತೆ ಸಿಗುವ. ಅದಕ್ಕಿಂತ ಮುಂಚೆ ಹುಲ್ಲು ತೋರಿಸ್ತೇನೆ ನಿಮ್ಗೆ ಎಷ್ಟು ಆಗಿದೆ ಅಂತೇಳಿ. ತುಂಬ ಉಂಟು, ಈಚೆಲ್ಲ ತೆಗಿಬೇಕು ನೋಡಿ. ದನ ಇದ್ರೆ ಒಳ್ಳೇದು, ದನಕ್ಕೆ ಹಾಕ್ಲಿಕ್ಕೆ. ಅವತ್ತು ಎಷ್ಟು ಕ್ಲೀನ್ ಮಾಡಿದ್ದೆವು, ಈಗ ಮಳೆಗೆ ನೀರೆಲ್ಲ ಬಂದು ನೋಡಿ ಇದು.
ಜಾಸ್ತಿ ಆಗಿದೆ.
ಇನ್ನು ಮತ್ತೆ ಸಿಗುವ, ಎಲ್ಲ ತೆಗೆದು ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಕ್ಲೀನ್ ಮಾಡಿ ಮತ್ತೆ ಸಿಗುವ. ಹಾಗೆ ಇದು ಯಾವ ಕಲರ್ ಅಂತೇಳಿ ನೀವು ಮನಸ್ಸಲ್ಲೇ ಸ್ವಲ್ಪ ಅಂದ್ಕೊಳ್ತಾ ಇರಿ, ಅಷ್ಟರಿಗೆ ನಾನು ಇದನ್ನು ಓಪನ್ ಮಾಡ್ತೇನೆ ನೋಡಿ. ಈ ಕಲರ್ ಫ್ರೀ ಸೈಜ್ ಚಂದ ಉಂಟು. ಅಷ್ಟು ಇದಕ್ಕೆ ಈ ರೀತಿಯ ಕೋಟ್ ಎಷ್ಟು ಚಂದ ಉಂಟು ನೋಡಿ. ಎಂಥ ಡ್ಯಾಮೇಜ್ ಅಂತ ಆದ್ರೂ ಫಸ್ಟ್ ಉಂಟಾ ನೋಡೋದು, ಡ್ಯಾಮೇಜ್ ಇರುವುದಿಲ್ಲ, ಹೆಚ್ಚಾಗಿ ಡ್ಯಾಮೇಜ್ ಇರುವುದಿಲ್ಲ, ಚಂದ ಉಂಟು ನೋಡಿ. 178 79 ಏನೋ.
ಇಷ್ಟಕ್ಕೆ ಸಾಕು. ಇಲ್ಲದ 500-600 ರೂಪಾಯಿ ಉಂಟು.
ಈಗ ನೀವು ನೋಡಿದ್ರಲ್ಲ ಅನ್ಬಾಕ್ಸಿಂಗ್ ಮಾಡಿದ್ದು, ಅದು ಆರ್ಡರ್ ಮಾಡಿದ್ದು. ಇಷ್ಟು ನೋಡಿ, ಈ ರೀತಿ ನೋಡಿ ಅದು ಕೋಟ್ ತುಂಬ ಚಂದ ಉಂಟು. ಸ್ವಲ್ಪ ಕಮ್ಮಿಗೆ ಆದರೂ ಭಾರಿ ಚಂದ ಉಂಟು. ನಿಮಗೆ ಹಾಕಿ ತೋರಿಸ್ತೇನೆ. ಈ ರೀತಿ ಆಗ್ತದೆ ನೋಡಿ, ಭಾರಿ ಚಂದ ಉಂಟು. ತುಂಬ ಕಮ್ಮಿಗೆ ಸಿಕ್ಕಿದೆ ಆದರೂ ನೋಡಿ ಈ ರೀತಿ ಉಂಟು. ಇದಕ್ಕೆ ಎಷ್ಟಪ್ಪ, 180 70 ಎಷ್ಟು ಅಷ್ಟು ಕೊಟ್ಟದ್ದು. ಮೊನ್ನೆ ತಂದದ್ದು, ಅದನ್ನು ಅನ್ಬಾಕ್ಸಿಂಗ್ ಮಾಡಿರಲಿಲ್ಲ, ಈಗ ಒಂದು ಟೈಮ್ ಸಿಕ್ಕಿದೆ, ಹಾಗೆ ರಪ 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 ಅನ್ಬಾಕ್ಸಿಂಗ್ ಮಾಡಿದ್ದು ನೋಡಿ ಈ ರೀತಿ. ಇದೆಂತಕ್ಕೆ ಗೊತ್ತುಂಟಾ, ಇದು ನನಗೆ ಇದು ಎಲ್ಲಾದ್ರೂ ಟೂ ವೀಲರ್ ಬಿಡುವಾಗ ಗಾಡಿ ಇತ್ತು ಬಿಸಿಲು ತಾಗಿ ಫುಲ್ಲು ರೆಡ್ ಆಗಿ ಉಂಟಲ್ಲ, ತುರಿಸ್ತದಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿದ್ದು ಹೀಗೆ ಕ್ಲೋಸ್ ಮಾಡಿದರೆ ಎಂತ ತೊಂದರೆ ಇಲ್ಲ. ಅದಕ್ಕೆ ನೋಡಿ ಈ ರೀತಿ ಆರ್ಡರ್ ಮಾಡಿದ್ದು. ಹೇಗುಂಟು? ಚಂದ ಉಂಟಲ್ಲ? ನನಗೆ ಚಂದ ಉಂಟು, ನಿಮಗೆ ಚಂದ ಉಂಟು ಇದು ನೋಡಿ. ಈ ರೀತಿ ಸ್ವಲ್ಪ ದೋಗ್ಲ ದೋಗ್ಲ ಇದು, ಜಗಡ ಜಗಡ ಆದರೂ ಪರವಾಗಿಲ್ಲ, ಒಮ್ಮೆ ಹೀಗೆ ಹಾಕುದಲ್ಲ ಗಾಡಿಯಲ್ಲಿ ಹೋಗುವಾಗ ಹಾಗೆ. ನೋಡಿ ಈಗ ಒಂದು ನಿಮಗೆ ತೋರಿಸ್ತೇನೆ. ಇದರಲ್ಲಿ ಈಗ ಚಿಕ್ಕ ಮಕ್ಕಳೆಲ್ಲ ಇದರಲ್ಲಿ ತಿಂಡಿ ಉಂಟು ಅಂತ ಅನ್ಕೊಳ್ಳುವರು. ನೋಡಿ ನೋಡಿ, ಒಂದು ರಪ್ಪ ಅಂತೇಳಿ ಒಂದು ಯೋಚನೆ ಮಾಡ್ತಾ ಇರಿ, ಎಂತ ಇರ್ಬೋದು ಅಂತೇಳಿ. ನೋಡಿ ಭಾರಿ ಚಂದ ಉಂಟು ನೋಡ್ಲಿಕ್ಕೆ, ತೋರಿಸ್ತೇನೆ ನೋಡಿ. ಈ ರೀತಿಯ ಬಲ್ಬ್ ಇದು. ಇದೊಂದು ಈಗದಲ್ಲ, ಯಾವುದೋ ಒಂದು ತುಂಬ ಒತ್ತು ತಂದ ಬಲ್ಬ್ ಇದು. ಇದಕ್ಕೆ ಎಂತ ಗೊತ್ತುಂಟ, ಇದಕ್ಕೆ ಇದು ವಯರ್, ಕರೆಂಟ್ ವೈರ್ ಎಂತ ಬೇಕಂತಲೇ ಇಲ್ಲ. ಒಂದು ಬ್ಯಾಟ್ರಿ, ಚಿಕ್ಕ ವಾಚಿದು ಬ್ಯಾಟ್ರಿ ಉಂಟಲ್ಲ, ಅದೊಂದು ಇದ್ರೆ ಆಯ್ತು. ಅದೊಂದು ಎಷ್ಟು, ಎರಡು ಮೂರು ಇದ್ರೆ ಈ ರೀತಿ ನೋಡಿ ನಮಗೆ ಎಲ್ಲಿಗಾದ್ರೂ ನಿಮಗೆ ಬೇಕಿದ್ರೆ ಹಾಕ್ಬೋದು ಇದನ್ನು. ಇದು ಬೇಕಿದ್ರೆ ಎಂತ ಮಾಡೋದಪ್ಪ ಇದು, ಹೀಗೆ ಇದು ಹಾಳಾದ ಕರೆಂಟ್ ಎಲ್ಲ ಇಲ್ಲದ ಟೈಮಲ್ಲಿ ಇಂಥದ್ದು ಒಳ್ಳೇದು ನೋಡಿ.
ಕರೆಂಟ್ ಎಲ್ಲ ಇಲ್ಲದಿದ್ರೆ.
ಉದ್ದ ಇರ್ತದೆ ಈ ರೀತಿ ಉದ್ದ. ಇಲ್ಲಿ ಒಂದು ಸ್ವಿಚ್ ಉಂಟು ನೋಡಿ, ಆಫ್ ಆನ್. ಭಾರಿ ಚಂದ ಉಂಟಲ್ಲ. ಇಂಥ ನಂಗೆ ಇನ್ನೂ ಕೂಡ ತರಬೇಕು ಚಿಕ್ಕ ಚಿಕ್ಕದು. ಇದಕ್ಕೆ ಸ್ವಲ್ಪ ಒಂದು ಎಷ್ಟು ಗೊತ್ತಿಲ್ಲ ನನಗೆ ಸಹ, ಅವತ್ತು ತಂದದಲ್ಲ, ಒಂದೆಷ್ಟು 50 ರೂಪಾಯಿ ಇರ್ಬೋದೇನೋ ಅಂತ ಅನಿಸ್ತದೆ. ಇಂಥ ನನಗೆ ತುಂಬ ತಂದು ಎಲ್ಲೆಲ್ಲ ಹಾಕ್ಬೇಕು ಎಲ್ಲ ಕಡೆ. ಚಂದ ಅಲ್ಲ ಇಂಥದ್ದು. ಇದು ಕರೆಂಟ್ ಬೇಕಂತಲೇ ಇಲ್ಲ, ಒಂದು ಬ್ಯಾಟ್ರಿ ಕರೆಕ್ಟ್ ಇದ್ರೆ ಇರ್ಬೋದು ನೋಡಿ. ಎಷ್ಟು ಚಂದ ಚಂದ ಫೋಟೋಶೂಟ್ ಎಲ್ಲ ಮಾಡ್ಬೋದು ಹೀಗೆಲ್ಲ ಇಟ್ಕೊಂಡು, ರಾತ್ರಿ ಎಲ್ಲ ಇಟ್ಕೊಂಡು ಹೀಗೆ.
ಅದು ಬರ್ಡೆಗೆಲ್ಲ ಅಂದದ್ದು.
ಹೌದಾ ಅಂತ.
ಹಾಂ, ಬರ್ಡೆಗೆ ಇದು ಒತ್ತಿಸಿಡ್ಲಿಕ್ಕೆ.
ಹಾಂ, ಹಾಗೆಂತಕ್ಕೋ ತಂದದೆಲ್ಲ ಸುತ್ತಲಿಕ್ಕೆ.
ಹಾಂ, ಬರ್ಡೆಗೆ ಅಂದದ್ದು. ಹ್ಞೂ.
ಒಂದು ಇನ್ನಿಂಥದ್ದು ಬೇರೆ ಬೇರೆ ತರಬೇಕು ನನಗೆ, ತಂದು ಎಲ್ಲ ಹೊತ್ತಿಸಿಡ್ಬೇಕು ಇಲ್ಲೇ. ಚಂದ ಕರೆಂಟ್ ಎಲ್ಲ ಹೋಗುವಾಗ ಎಲ್ಲ ಕಡೆ ಹೇಗೆ ಇಟ್ಟರೆ ಹೀಗಿಟ್ಟರೆ ನೋಡಿ.